ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರ. ಶಿವಮೊಗ್ಗದ ಖ್ಯಾತ ಡಯಾಬಿಟಿಕ್ ಸ್ಪೆಷಲಿಸ್ಟ್ ಡಾಕ್ಟರ್ ಪ್ರೀತಮ್ ಅವರ ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ ಪುಸ್ತಕದ ಹಿಂದಿನ ಭಾಗಗಳು ನೀವು ಗ್ರಹಿಸಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಇವತ್ತು ಮುಂದಿನ ಭಾಗ ಸಾಮಾನ್ಯವಾಗಿ ಡಯಾಬಿಟಿಸ್ ಪೇಷಂಟ್ ಮತ್ತು ಅವರ ಕುಟುಂಬದವರು ಕೇಳ್ತಾರೆ, ಇನ್ಸುಲಿನ್ ಒಳ್ಳೆಯದು ಅಥವಾ ಮಾತ್ರೆಗಳು ಒಳ್ಳೆಯದು ಅಂತ ವೈದ್ಯರಿಗೆ ಕೇಳ್ತಾರೆ. ಮತ್ತು ಅವರಿಗೂ ಕೂಡ ಪ್ರತಿಯೊಬ್ಬರಿಗೂ ಆಸಕ್ತಿ ಇರ್ತದೆ. ಅದರ ಬಗ್ಗೆ ಏನು ಬರೆದಿದ್ದಾರೆ ವೈದ್ಯರು, ತಜ್ಞ ವೈದ್ಯರು ನೋಡೋಣ ಬನ್ನಿ. ಸಾಮಾನ್ಯವಾಗಿ ಟೈಪ್ 2 ಡಯಾಬಿಟಿಸ್ ಶುರುವಾದಾಗ ಜೀವನ ಶೈಲಿ ಮಾರ್ಪಾಡುಗಳೊಂದಿಗೆ ಒಂದು ಮಾತ್ರೆ ಕೊಡಲಾಗುತ್ತದೆ. ಪ್ರತಿಯೊಂದು ಮಾತ್ರೆಗೂ ಅದರದೇ ಆದ ವಿಶೇಷ ಕೆಲಸಗಳಿವೆ. ಮಾತ್ರೆಗಳು ಇನ್ಸುಲಿನ್ ಮಾಡುವುದರಿಂದ ಹಿಡಿದು ಇನ್ಸುಲಿನ್ ಉತ್ಪಾದನೆ ಜಾಸ್ತಿ ಮಾಡುತ್ತದೆ. ಇನ್ನು ಕೆಲವು ಮಾತ್ರೆಗಳು ಮೂತ್ರದಲ್ಲಿ ಗ್ಲೂಕೋಸ್ ಅನ್ನು ಹೊರಗೆ ಹಾಕುತ್ತದೆ. ಮತ್ತೆ ಕೆಲವು ಮಾತ್ರೆಗಳು ಆಹಾರವು ತಕ್ಷಣಕ್ಕೆ ರಕ್ತದಲ್ಲಿ ಹೋಗುವುದನ್ನು ತಡೆಯುತ್ತದೆ. ಸಾಮಾನ್ಯವಾಗಿ ಈ ಎಲ್ಲ ಹಂತಗಳನ್ನು ಮುಗಿದು ಡಯಾಬಿಟಿಸ್ ನಿಯಂತ್ರಣಕ್ಕೆ ಬರುತ್ತಿಲ್ಲವೆಂದರೆ ಇನ್ಸುಲಿನ್ ಚುಚ್ಚುಮದ್ದನ್ನು ವೈದ್ಯರು ಸಲಹೆ ನೀಡುತ್ತಾರೆ. ಆದರೆ ವಿಶೇಷ ಸಂದರ್ಭಗಳಲ್ಲಿ, ಅಂದರೆ ಕಿಡ್ನಿ ತೊಂದರೆ ಅಥವಾ ತೊಂದರೆ ಉಂಟಾದಾಗ ಕೆಲವು ಮಾತ್ರೆಗಳನ್ನು ಬರೆಯಬಹುದು. ಅದನ್ನು ಬಿಟ್ಟರೆ ಇನ್ಸುಲಿನ್ ಮಾತ್ರೆಗಳಿಗಿಂತ ಉತ್ತಮ ಎಂಬುದು ಎಲ್ಲೂ ಕೂಡ ದಾಖಲಾಗಿಲ್ಲ. ತೆಗೆದುಕೊಳ್ಳುವುದರಲ್ಲಿ ಕೂಡ ಅದರದೇ ಅಡಚಣೆಗಳಿದೆ. ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣ ಕಡಿಮೆಯಾಗಿ ಹೈಪೋಗ್ಲೈಸೀಮಿಯಾ ಎಂದು ಏನು ಕರೆಯುತ್ತೇವೋ ಅದು ಇನ್ಸುಲಿನ್ ತೆಗೆದುಕೊಳ್ಳುವವರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಹಾಗೆಂದ ಮಾತ್ರಕ್ಕೆ ಇನ್ಸುಲಿನ್ ಕೆಟ್ಟದ್ದಲ್ಲ. ಇನ್ಸುಲಿನ್ ಒಮ್ಮೆ ತೆಗೆದುಕೊಂಡರೆ ಜೀವನ ಪರ್ಯಂತ ತೆಗೆದುಕೊಳ್ಳಬೇಕು ಎಂಬ ತಪ್ಪು ಕಲ್ಪನೆ ಜನರಲ್ಲಿದೆ. ಸಾಮಾನ್ಯವಾಗಿ ಶಸ್ತ್ರಚಿಕಿತ್ಸೆಯ ಸಮಯದಲ್ಲಿ ಇನ್ಸುಲಿನ್ ಬಳಸುತ್ತಾರೆ. ಏಕೆಂದರೆ ಇನ್ಸುಲಿನ್ ಪ್ರಮಾಣವನ್ನು ಹೆಚ್ಚು ಕಡಿಮೆ ಮಾಡುವುದು ಮಾತ್ರೆಗಳಿಗಿಂತ ಸುಲಭ. ಹಾಗಾಗಿ ಮಾತ್ರೆಗಳು ಮತ್ತು ಇನ್ಸುಲಿನ್ ನಡುವೆ ಯಾವುದೂ ಹೆಚ್ಚಲ್ಲ, ಯಾವುದೂ ಕಡಿಮೆ ಅಲ್ಲ. ಇದರಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಏನೆಂದರೆ, ನೀವು ಹೆಚ್ಚು ಹೆಚ್ಚು ತಪ್ಪು ಆಹಾರ ತೆಗೆದುಕೊಂಡರೆ ಹೆಚ್ಚು ಹೆಚ್ಚು ಮಾತ್ರೆ ಮತ್ತು ಹೆಚ್ಚು ಇನ್ಸುಲಿನ್ ತೆಗೆದುಕೊಳ್ಳಬೇಕಾಗುತ್ತದೆ. ಇದಕ್ಕೆ ಸರಳವಾದ ಉತ್ತರವೆಂದರೆ ಆಹಾರ ಮತ್ತು ಮಾನಸಿಕ ಒತ್ತಡಗಳನ್ನು ಸರಿಯಾಗಿ ನಿಭಾಯಿಸುವುದು. ಟೈಪ್ 2 ಡಯಾಬಿಟಿಸ್ ಹೇಗೆ ರಿವರ್ಸಲ್ ಮಾಡಿಕೊಳ್ಳುವುದು? 3 ತಿಂಗಳ ಗುರಿ. ಮೊದಲನೇ ಹಂತವಾಗಿ ಔಷಧಿಗಳನ್ನು ಉಪಯೋಗಿಸಿ ಡಯಾಬಿಟಿಸ್ ನಾರ್ಮಲ್ ಮಾಡಿಕೊಳ್ಳುವುದು. ಹಾಗೆಯೇ ಆಹಾರದಲ್ಲಿ 10% ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಮಾಡಿಕೊಂಡು ಪ್ರೋಟೀನ್, ಕೊಬ್ಬು ಮತ್ತು ನಾರಿನಾಂಶಗಳನ್ನು ಸೇರಿಸಿಕೊಳ್ಳುವುದು. ಪ್ರತಿದಿನ ಮುಂಜಾನೆ 1 ಗಂಟೆ ದೇಹದಂಡನೆಗೆ ಮೀಸಲಿಡುವುದು. ಅದು ಯಾವುದೇ ರೂಪದಲ್ಲಿ ಆಗಿರಬಹುದು, ಅಂದರೆ ವಾಕಿಂಗ್, ಯೋಗ ಅಥವಾ ಮೈ ಬೆವರುವಷ್ಟು ಮನೆ ಕೆಲಸ ಮಾಡುವುದಿರಬಹುದು. ಎರಡನೆಯ ಹಂತದಲ್ಲಿ 20% ಕಾರ್ಬೋಹೈಡ್ರೇಟ್ ಅನ್ನು ಕಡಿಮೆ ಮಾಡಿಕೊಂಡು ಪ್ರೋಟೀನ್ಸ್, ಫ್ಯಾಟ್ ಮತ್ತು ನಾರಿನಾಂಶ ಹೆಚ್ಚಾಗಿ ಸೇರಿಸಿಕೊಳ್ಳುವುದು. ಇದನ್ನು ಕೂಡ ನಿಯಮಿತವಾಗಿ 1 ತಿಂಗಳು ಚಾಚು ತಪ್ಪದೆ ಪಾಲಿಸುವುದು.
ಮೂರನೇ ಹಂತದಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳನ್ನು ಪುನಃ 20% ಕಡಿಮೆ ಮಾಡಿಕೊಳ್ಳುವುದು ಮತ್ತು ದೈಹಿಕ ಶ್ರಮ ಹಾಗೂ ಆಹಾರ ಕ್ರಮ ಮುಂದುವರಿಸುವುದು. ಮೂರನೇ ಹಂತ ದಾಟುವುದರಲ್ಲಿ ನಿಮ್ಮ ಡಯಾಬಿಟಿಸ್ ಭಾಗಶಃ ಇಲ್ಲವೇ ಸಂಪೂರ್ಣ ರಿವರ್ಸಲ್ ಆಗಿರುತ್ತದೆ. ಇದರಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದ ಅಂಶವೇನೆಂದರೆ, ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ತ್ಯಜಿಸುವುದು ಡಯಾಬಿಟಿಸ್ ರಿವರ್ಸಲ್ ಕಾರ್ಯಕ್ರಮದ ಅತಿ ಮುಖ್ಯ ಅಂಶವಾಗಿದೆ. ದೈಹಿಕ ಶ್ರಮ ಹೆಚ್ಚಿದಷ್ಟು ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆಯಾಗುವುದು. ರಾತ್ರಿ ಊಟ ತುಂಬ ಮಿತವಾಗಿರಲಿ ಮತ್ತು ಸೂರ್ಯಾಸ್ತದೊಂದಿಗೆ ರಾತ್ರಿ ಊಟ ಮುಗಿಯಲಿ. ಗಮನಿಸಬೇಕಾದ ಅಂಶವೆಂದರೆ, ನಮ್ಮ ಜಠರದ ಸುತ್ತಳತೆ ನಮ್ಮ ಮುಷ್ಟಿಯಷ್ಟಿರುತ್ತದೆ. ಆಹಾರವನ್ನು ನಿಯಮಿತಗೊಳಿಸಿದಷ್ಟು ನಿಧಾನವಾಗಿ ಜಠರವು ಕುಗ್ಗುತ್ತಾ ಬರುತ್ತದೆ. ಈ ಹಂತದಲ್ಲಿ ಅವಸರ ಮಾಡಿದರೆ ಅತಿಯಾದ ಸುಸ್ತು ಮತ್ತು ಹೊಟ್ಟೆ ಹಸಿವಿನಿಂದ ಬಳಲಬೇಕಾಗುತ್ತದೆ. ಹಂಗರ್ ಸ್ಕೇಲನ್ನು ಸಂಪೂರ್ಣ ಅರ್ಥ ಮಾಡಿಕೊಳ್ಳಿ. ಅತಿಯಾಗಿ ಹೊಟ್ಟೆ ಹಸಿವು ಆಗಲು ಅವಕಾಶ ಕೊಡದಿರಿ. ಬದಲಾವಣೆ ಹಂತ ಹಂತವಾಗಿರಲಿ. ಕೇವಲ 3 ತಿಂಗಳು ಇದಿಷ್ಟನ್ನು ಕಡ್ಡಾಯವಾಗಿ ಪಾಲಿಸುವುದರಿಂದ ನಿಸ್ಸಂಶಯವಾಗಿ ಡಯಾಬಿಟಿಸ್ ಹಿಮ್ಮೆಟ್ಟಿಸಲು ಸಾಧ್ಯವಿದೆ. ಡೈರೆಕ್ಟ್ ಸ್ಟಡಿ ಫಲಿತಾಂಶದಲ್ಲಿ 15 ಕೆಜಿ ತೂಕವನ್ನು ಇಳಿಸಿಕೊಂಡವರಲ್ಲಿ ಟೈಪ್ 2 ಡಯಾಬಿಟಿಸ್ ಸಂಪೂರ್ಣವಾಗಿ ಹಿಮ್ಮೆಟ್ಟಿಸುವುದು ಕಂಡುಬಂದಿದೆ. ಹಾಗಾದರೆ ಸಂಪೂರ್ಣವಾಗಿ ಕಾರ್ಬೋಹೈಡ್ರೇಟ್ಸ್ಗಳನ್ನು ತ್ಯಜಿಸಬೇಕೇ? ನಮ್ಮ ದೇಹದಲ್ಲಿ ಮೊದಲನೆಯದಾಗಿ ಶಕ್ತಿಗಾಗಿ ಉಪಯೋಗ ಆಗುವುದು ಕಾರ್ಬೋಹೈಡ್ರೇಟ್ಸ್, ನಂತರ ಪ್ರೋಟೀನ್ಸ್ ಮತ್ತು ಕೊಬ್ಬು ನಿಧಾನವಾಗಿ ಜೀರ್ಣವಾಗುವುದರಿಂದ ತಕ್ಷಣಕ್ಕೆ ಅವುಗಳಿಂದ ನಮಗೆ ಯಾವುದೇ ರೀತಿಯ ಗ್ಲೂಕೋಸ್ ಸಿಗುವುದಿಲ್ಲ. ರಕ್ತದಲ್ಲಿ ಶುಗರ್ ಕಡಿಮೆ ಆದಾಗ ವೈದ್ಯರು ನಿಮಗೆ ಗ್ಲೂಕೋಸ್ ಅಥವಾ ಸಕ್ಕರೆಯನ್ನು ತಿನ್ನಲಿಕ್ಕೆ ಹೇಳುತ್ತಾರೆ. ಕಾರಣವಿಷ್ಟೇ, ಗ್ಲೂಕೋಸ್ ಆಗಲಿ ಸಕ್ಕರೆ ಆಗಲಿ ತಕ್ಷಣ ರಕ್ತದಲ್ಲಿ ಸೇರಿಕೊಂಡು ಲೋ ಶುಗರ್ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ನಿಮ್ಮ ಆಹಾರದಲ್ಲಿ ಕಡ್ಡಾಯವಾಗಿ ಸ್ವಲ್ಪ ಪ್ರಮಾಣದ ಕಾರ್ಬೋಹೈಡ್ರೇಟ್ಸ್ ಇರಲೇಬೇಕು. ಸಂಪೂರ್ಣ ಕಾರ್ಬೋಹೈಡ್ರೇಟ್ಸ್ ನಿಲ್ಲಿಸಿದವರಲ್ಲಿ ಅತಿಯಾದ ಸುಸ್ತು ಮತ್ತು ಬಳಲಿಕೆಯನ್ನು ನಾವು ನಮ್ಮ ಆಸ್ಪತ್ರೆಯಲ್ಲಿ ಗಮನಿಸಿದ್ದೇವೆ. ಇದಿಷ್ಟು ಇವತ್ತಿನ ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ ಪುಸ್ತಕದ ಪ್ರಮುಖ ಅಂಶಗಳನ್ನು ನಾನು ಓದಿದ್ದೀನಿ, ನೀವು ಗ್ರಹಿಸಿದ್ದೀರಿ. ಮುಂದಿನ ಭಾಗದಲ್ಲಿ ಡಯಾಬಿಟಿಸ್ ಇರುವವರು ಅನ್ನವನ್ನು ತ್ಯಜಿಸಿ ಕೇವಲ ಮುದ್ದೆ, ಚಪಾತಿ ಅಥವಾ ಜೋಳದ ರೊಟ್ಟಿ ತಿನ್ನುವುದರಿಂದ ಸಹಾಯವಾಗುವುದೇ ಅನ್ನೋ ಪ್ರಶ್ನೆ ಕೂಡ ಅವರು ಉತ್ತರವನ್ನು ಹೇಳಿದ್ದಾರೆ. ಈಗಿನ ಈ ಭಾಗದಲ್ಲಿ ನೀವು ಹೇಗೆ 3 ತಿಂಗಳಲ್ಲಿ ಡಯಾಬಿಟಿಸ್ ರಿವರ್ಸಲ್ ಮಾಡಿಕೊಂಡು, ಅಂದರೆ ಡಯಾಬಿಟಿಸ್ ಸಂಪೂರ್ಣ ಗುಣ ಮಾಡ್ಕೊಳ್ಬೋದು, ಅದು ನಿಮ್ಮ ಆಹಾರ ಮತ್ತು ನಿಮ್ಮ ದೈಹಿಕ ಶ್ರಮದಲ್ಲೇ ಇದೆ ಅನ್ನೋದನ್ನು ಕೂಡ ವೈದ್ಯರು ಹೇಳಿದ್ದಾರೆ. ಅದನ್ನು ಮಾಡಿ ಅನೇಕರು ಅದರಲ್ಲಿ ಫಲಿತಾಂಶವನ್ನು ಪಡೆದಿದ್ದಾರೆ. ಅಂತಹ ಫಲಿತಾಂಶ ಪಡೆದಿದ್ದರಲ್ಲಿ ನಾನೂ ಒಬ್ಬ ಅನ್ನೋದು ಈ ಹಂತದಲ್ಲಿ ನಿಮ್ಗೆ ಹೇಳ್ತಾ ನಾಳೆಯ ಓದಿಗೆ ಹೋಗೋಣ. ನಮಸ್ಕಾರ.